Welcome to plantation info. ಇವತ್ತು ನಾನು ಏಲಕ್ಕಿ ಬೆಳೆಗೆ ಹಾಕಬೇಕಾದ ಗೊಬ್ಬರದ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಏಲಕ್ಕಿಗೆ ಒಂದು ವರ್ಷಕ್ಕೆ 50:50:100ರಂತೆ NPKಯನ್ನು ಹಾಕಬೇಕಾಗುತ್ತದೆ. ಅಂದರೆ ನೈಟ್ರೋಜನ್, ಫಾಸ್ಫರಸ್ ಮತ್ತು potash ಆಗಿರುತ್ತದೆ. ಅವರೇಜ್ ಈಲ್ಡ್ 400ರಿಂದ 500 kg ಒಂದು ವರ್ಷಕ್ಕೆ ಸಿಗುತ್ತದೆ. ಜೂನ್ ತಿಂಗಳಿಂದ ಕಾಯಿಗಳು ಕಟ್ಟಲು ಪ್ರಾರಂಭವಾಗುತ್ತದೆ. ಆಗಸ್ಟ್ ತಿಂಗಳಲ್ಲಿ ಮೊದಲ ಫ್ಲೈ ಪಿಕ್ಕಿಂಗನ್ನು ಮಾಡಬಹುದು. ಅನಂತರ 15ರಿಂದ 20 ದಿನಗಳ ಗ್ಯಾಪಲ್ಲಿ ಬಲಿತ ಕಾಯಿಗಳನ್ನು ಕೊಯ್ಯುತ್ತಾ ಹೋಗಬಹುದು. ನವೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಇದರ ಪೀಕ್ ಪೀರಿಯಡ್ ಆಗಿರುತ್ತದೆ. ಆ ಟೈಮಲ್ಲಿ ಹೆಚ್ಚಿನ ಕ್ರಾಪ್ ದೊರೆಯುತ್ತದೆ. ಇವಾಗ ನಾನು ಎನ್ನನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡೋದನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಉದಾಹರಣೆಗೆ ನಿಮಗೆ ಎನ್ urea ಫಾರ್ಮೇಟಲ್ಲಿ ಹಾಕುವುದಿದ್ದರೆ urea ದಲ್ಲಿ 46% ಎನ್ ಇರುತ್ತದೆ. ಒಂದು ವರ್ಷಕ್ಕೆ ನಿಮಗೆ 50 ಬೇಕಾಗುತ್ತದೆ. ಹಾಗಾಗಿ ನೀವು ಈ ಮೆಥಡನ್ನು ಫಾಲೋ ಮಾಡಿ ಕ್ಯಾಲ್ಕುಲೇಟ್ ಮಾಡಬಹುದು. ಮೊದಲಿಗೆ 100 ಇಂಟು 50 ಭಾಗಿಸು 46ನ್ನು ಮಾಡಿದರೆ ನಿಮಗೆ ಒಂದು ವರ್ಷಕ್ಕೆ ಎಷ್ಟು urea ಬೇಕಾಗುತ್ತದೆ ಅನ್ನೋ ಲೆಕ್ಕ ಸಿಗುತ್ತದೆ. ಹಾಗೆ potash ಒಂದು ವರ್ಷಕ್ಕೆ 100 ಬೇಕಾಗುತ್ತದೆ. ನಾವೀಗ MOP ಫಾರ್ಮೇಟಲ್ಲಿ ಯಾವ ರೀತಿ ಹಾಕೋದಂತ ಕ್ಯಾಲ್ಕುಲೇಷನ್ ಮಾಡುವ. MOPಯಲ್ಲಿ 60% potash ಇರುತ್ತದೆ. ಆಗ ನೀವು 100 ಇಂಟು 100 ಭಾಗಿಸು 60ನ್ನು ಮಾಡಬೇಕು. ಇದರಿಂದ ನಿಮಗೆ ಒಂದು ವರ್ಷಕ್ಕೆ 166.66 kg potash ಬೇಕಾಗುತ್ತದೆ. ಇದೇ ರೀತಿ ನೀವು ಯಾವುದೇ ಗೊಬ್ಬರವನ್ನು ಬಳಸುವುದಾದರೂ ಕೂಡ ಬ್ಯಾಗಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ ಅನ್ನೋದನ್ನು ಮೊದಲು ನೋಡಿಕೊಳ್ಳಬೇಕು. ಅನಂತರ 100 ಇಂಟು ನಿಮ್ಮ ಎಕರೆಗೆ ಎಷ್ಟು ಬೇಕಾಗುತ್ತದೆ ಆ ಪರ್ಸೆಂಟೇಜನ್ನು ಇಂಟು ಮಾಡಬೇಕು. ಉದಾಹರಣೆಗೆ ನಿಮಗೆ 40% ಬೇಕಾದರೆ 100 ಇಂಟು 40 ಮಾಡಬೇಕು. ಹಾಗೆಯೇ ಬ್ಯಾಗಲ್ಲಿ ಅಂದರೆ ನೀವು ಯಾವ ಗೊಬ್ಬರ ತಗೊಳ್ತಿದ್ದೀರಾ ಆ ಬ್ಯಾಗಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ ಅನ್ನೋದನ್ನು ನೋಡಬೇಕು. ಅದನ್ನು ಭಾಗಿಸಿದಾಗ ನಿಮಗೆ ಎಷ್ಟು ಗೊಬ್ಬರ ಬೇಕಾಗುತ್ತದೆ ಅನ್ನೋದು ತಿಳಿಯುತ್ತದೆ. ಗೊಬ್ಬರ ಹಾಕುವ ಮೊದಲು ಬುಡವನ್ನು ಕ್ಲೀನ್ ಮಾಡಬೇಕು. ಹಾಗೆಯೇ ಒಣಗಿದ ಕಡ್ಡಿಗಳನ್ನು ರಿಮೂವ್ ಮಾಡಬೇಕು. ಹಾಗೆಯೇ ಗೊಬ್ಬರ ಹಾಕುವ ಸಮಯದಲ್ಲಿ ಸೂಕ್ತವಾದ ತೇವಾಂಶ ಇರುವಂತೆ ನೋಡಿಕೊಳ್ಳಬೇಕು. ಹಾಗೆ ಕಾಯಿಗಳ ಮೇಲೆ ಗೊಬ್ಬರ ಬೀಳದಂತೆ ನೋಡಿಕೊಳ್ಳಬೇಕು.
ಗೊಬ್ಬರವನ್ನು ಗಿಡದ ಸುತ್ತಲೂ ಹಾಕಬೇಕು. ವರ್ಷಕ್ಕೆ 3ರಿಂದ 4 ರೌಂಡ್ ಸ್ಪ್ಲಿಟ್ ಡೋಸಲ್ಲಿ ಗೊಬ್ಬರ ಕೊಡುವುದರಿಂದ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ನೀವು ಕೂಡ ಏಲಕ್ಕಿ ಕೃಷಿಯನ್ನು ಮಾಡಿ ಉತ್ತಮ ಲಾಭವನ್ನು ಪಡೆಯಬಹುದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agricultural ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you.